ಚಿತ್ರದುರ್ಗದ ಇತಿಹಾಸಕ್ಕೆ ಸಂಬಂಧಿಸಿದ ದುರ್ಗಾಸ್ತಮಾನ ಕಾದಂಬರಿ ಬರೆದವರು ಯಾರು? ಆಪ್ಷನ್ಸ್: ಬಸವರಾಜ್ ಕಟ್ಟಿಮನಿ, ನಿರಂಜನ, ತಾರಾ ಸುಬ್ಬರಾಯರು, ಅನಕೃ. ಸರಿಯಾದ ಉತ್ತರ ತಾರಾ ಸುಬ್ಬರಾಯರು. ಕುಳಕುಂದ ಶಿವರಾಯ ಅವರ ಯಾವ ಕೃತಿಗೆ ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ದೊರೆತಿದೆ? ಆಪ್ಷನ್ಸ್: ವಿಮೋಚನೆ, ಚಿರಸ್ಮರಣೆ, ರಂಗಮ್ಮನ ವಠಾರ, ದೂರದ ನಕ್ಷತ್ರ. ಸರಿಯಾದ ಉತ್ತರ ಚಿರಸ್ಮರಣೆ. ಸ್ವಾತಂತ್ರ್ಯ ಚಳುವಳಿಯ ಮೇಲೆ ಬೆಳಕು ಚೆಲ್ಲುವ ಸ್ವಾತಂತ್ರ್ಯದೆಡೆಗೆ ಎಂಬ ಪ್ರಸಿದ್ಧ ಕಾದಂಬರಿಯ ಕಾದಂಬರಿಕಾರ ಯಾರು? ಆಪ್ಷನ್ಸ್: ನಿರಂಜನ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್, ಬಸವರಾಜ್ ಕಟ್ಟಿಮನಿ, ಎಚ್.ಎಸ್. ವೆಂಕಟೇಶ್ ಮೂರ್ತಿ. ಸರಿಯಾದ ಉತ್ತರ ಬಸವರಾಜ್ ಕಟ್ಟಿಮನಿ. ದಾಂಪತ್ಯ ಗೀತೆ ಇದು ಯಾರ ಕೃತಿ? Options: K S. Narasimhaswamy, B C. Ramachandra, Sumathindra Nadig, Venkatesh Murthy. ಸರಿಯಾದ ಉತ್ತರ ಸುಮತೀಂದ್ರ ನಾಡಿಗ್. ಬಣ್ಣದ ತಗಡಿನ ತುತ್ತೂರಿ ಎಂಬ ಶಿಶುಗೀತೆಯ ರಚನಾಕಾರ ಯಾರು? Options: G P. Rajaratnam, Subbanna Ranganath Ekkundi, Kuvempu, Niranjana. ಸರಿಯಾದ ಉತ್ತರ ಜಿ.ಪಿ. ರಾಜರತ್ನಂ. ಕೆ.ಎಸ್. ನರಸಿಂಹಸ್ವಾಮಿಯವರ ಮೊದಲ ಕವನ ಸಂಕಲನ ಯಾವುದು? ಆಪ್ಷನ್ಸ್: ದುಂಡು ಮಲ್ಲಿಗೆ, ದೀಪದ ಮಲ್ಲಿ, ಮೈಸೂರು ಮಲ್ಲಿಗೆ. ಸರಿಯಾದ ಉತ್ತರ ಮೈಸೂರು ಮಲ್ಲಿಗೆ. ಮಧುರ ಚನ್ನ ಇದು ಯಾರ ಕಾವ್ಯನಾಮ? Options: B C. Ramachandra, Channamallappa Halagali, Subbanna Ranganath Ekkundi. ಸರಿಯಾದ ಉತ್ತರ ಚನ್ನಮಲ್ಲಪ್ಪ ಹಲಗಲಿ.